ಹೇಳ್ರಿ, ನೀವು ಕಟ್ತಿರೋ ನೀನು ಅನ್ನೋದು ಹೇಳ್ರಿ ಅವ್ರಿಗೆ. ಸುಳ್ಳ ನೀವು ನನಗೆ ಯಾಕಿದ್ರೆ ಮಾಡಕ್
ಅಲ್ರಿ ಸರ, ಒಂದ್ ನಿಮಿಷ ರೀ. ನಾವು ಕಟ್ತೀವಲ್ಲ ಅಂತ ಅವ್ರು ಹೇಳೋದು ಅಲ್ಲದ, ನಾವು ಕಟ್ತೀವಿ ಅಂತೇಳಿ ಪ್ರವೇಶ್ಗೆ ಕಲ್ಯಾಣ ಹೇಳೋದಲ್ಲ ಸರ. ನಿಮ್ಮ ಆರ್ ಟಿ ಓ ಆಕ್ಟ್ ಪ್ರಕಾರವಾಗಿ ಅಬಕಾರಿ ಹರಾಜು ಪ್ರಕ್ರಿಯೆಯಲ್ಲಿ ಇಂಥ ವಾಹನಕ್ಕ ಸರ್ಕಾರದಿಂದ ಟ್ಯಾಕ್ಸ್ ಕಟ್ಟಬೇಕಂತ ಇತ್ತು ಅಂತ ನಾವು ಕಟ್ಟಿಸ್ತೇವೆ.
ಏ ಶಾರದಾ!
ಬಾಯ್ ಮಾಡೋದು ಬಾಯ್ ಮಾಡೋದು
ಗೈಡ್ಲೈನ್ಸ್ ಇತ್ತಂದ್ರೆ ಗೈಡ್ಲೈನ್
ಬಾಯ್ ಬಾಯ್ ಇದನ್ನೇ ಇದು ನಾವೇನು
ಅಧಿಕಾರಿಗೆ ಬಾಯ್
ಗೈಡ್ಲೈನ್ ಬಿಟ್ಟು ಯಾರು ಮಾಡಕ್ಕಾಗಲ್ಲ.
ನಾವು ಹೇಳಕತ್ತೇವಲ್ಲ ಮತ್ತೆ.
ಗೈಡ್ಲೈನ್.
ತಗೊಳ್ರಿ, ಇದು ಡಿಸ್ಪ್ಲೇ ನಿಮ್ಮ ಹೆಸರು ಟ್ಯಾಕ್ಸ್ ಕಟ್ರಿ.
ಇವನಷ್ಟು ಎಷ್ಟು ಅದಾವ ಸರ್, ಎಷ್ಟು ಕಡೆ ಐತಲ್ಲ ಇವೆಲ್ಲ ಕಳಿಸ್ರಿ ನನಗ ನನ್ನ ಆಫೀಸ್ಗೆ. ಇಷ್ಟು ಟ್ಯಾಕ್ಸ್ ಕಟ್ಟಿದ್ದೀನಿ, ಅಬಕಾರಿ ಡಿ ಸಿ ಅವ್ರ ಹೆಸರಿಗೆ ಹಾಕೋ ಅಂತೇಳಿ ನಾವು ಕಟ್ಟಿಸ್ತೇವೆ.
ಸಿಕ್ಕಾಪಟ್ಟೆ ಸಹಿ ಮಾಡ್ಬೇಕು.
ಹೌದು ಮತ್ತೆ ಮತ್ತೆ ಹಂಗ ಇದೊಂದು ಕೊಟ್ಟು ಏನಾಗ್ತದೆ ಸರ್? ಇದೇನು
ಹಂಗ ಗಾಳಿ ಕೊಟ್ರೆ ನಡೆಯಂಗಿಲ್ರಿ.
ಎಂಟ್ರಿ ಮಾಡಿದ್ರಿ ಸರ, ಎಂಟ್ರಿ ಮಾಡಿದ್ದು ರಿಪೋರ್ಟ್ ಅಂತ
ಸಿಕ್ಕಾಪಟ್ಟೆ ಸಹಿ ಮಾಡ್ಬೇಕು.
ನೀವು ನೀವು ಏನು ಮಾತಾಡ್ಬೇಡಿ, ಥರ್ಡ್ ಪರ್ಸನ್ ನಾವು ಥರ್ಡ್ ಪರ್ಸನ್ ಇಲ್ಲಿ.
ತಿಳ್ಕೊಳ್ರಿ. ಎಂಟ್ರಿ ಮಾಡಿದ್ದು ಇದು, ಎಂಟ್ರಿ ಮಾಡಿದ್ದೇನೆ ಇದು, ಎಂಟ್ರಿ ಮಾಡಿದ್ದೇನೆ ಇದು.
ಅಲ್ಲ ಸರಿ ಸರ್, ಅಲ್ಲಿ ನಾವೇ ಕಟ್ಟಬೇಕು ಕಟ್ಟೋದು ಸರ್. ನಾವು ಅದನ್ನ ಹೇಳೋದು ಕಟ್ಬೇಕಿತ್ತಂದ್ರ ಈಗ ನೋಡ್ರಿ, ಅಷ್ಟು ವೆಹಿಕಲ್ಸ್ ಅದಾವ ಮನಿಯಿಂದ ಯಾರು ಕಟ್ಟೋದಲ್ಲ.
ಕಟ್ಬೇಕಂತಲ್ಲ ನಾನು
ಇಲ್ಲಿ ಇಲ್ಲಿ ಕೆಲಸ ಮಾಡೋದಲ್ಲ ಸರ್ಕಾರಿ ಅಧಿಕಾರಿಗಳು ಯಾರು ಅವ್ರ ಮನಿಯಿಂದ ಕಟ್ಟೋಲ್ರಿ, ನಾವು ಗೌರ್ಮೆಂಟ್ ಇಂದ ಕಟ್ಟಿಸ್ಬೇಕಾಗತ್ತೆ. ಈಗ ಅವ್ರು ಬಸವರಾಜ್ ಕರಿವಿನಕೊಪ್ಪ ನನ್ನ ಗಾಡಿ ತಗೊಂಡಿಲ್ಲ ಸರ್. ಸರ್ಕಾರದಿಂದ ಒಂದು ಪ್ರೊಸೀಜರ್ ಪ್ರಕಾರ ಒಂದು ವೆಹಿಕಲ್ ಅಷ್ಟೇ ತಗೊಂಡಾರ ಅವ್ರು.
ಈಗಲ್ರಿ ಸರ, ಸರ ನಾನ್ ಈಗ ನೋಡ್ರಿ, ಆತ್ ಬಿಡ್ರಿ ಪ್ರೊಸೀಜರ್ ಅಲ್ಲ ಈಗ ಅದು ಈಗ
ಹಾ, ಈಗ ಆ ಆ ಪ್ರಕಾರವಾಗಿ ಎಲ್ಲ ಪ್ರೊಸೀಜರ್ ಅಲ್ಲ ಸರ್, ಸರ್ಕಾರಿ ಕಚೇರಿ ನಡೆಯೋದು ಪ್ರೊಸೀಜರ್ ಪ್ರಕಾರ ಸರ್. ಮತ್ತೆ ಅದ್ರ ಬಿಟ್ಟು ಹೆಂಗ ಇದು ಮಾಡಕತ್ರಿ? ಈಗ ನಮ್ಮಿಂದ ಏನಾರ ಅಬಕಾರಿ ಇಲಾಖೆಯಿಂದ ಏನಾದ್ರು ಫಾಲ್ಟ್ ಆಗೈತಿ ಅಂತ, ಯಾಕಂದ್ರ ಈಗ ಒಂದ್ ಎರಡು ತಾಸು ನಮ್ಮ ಆಫೀಸ್ ಒಳಗಡೆ ಈ ಡ್ರಾಮಾ ನಡೀತ್ರಿ.
ಹಾ,
ಬಂದ್ ಕುಂತ ಕನ್ವಿನ್ಸ್ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ.
ಈಗ ಅಲ್ಲಿ ಆಗಿ ಬಂದೈತಿ ಸರ್ ಎಲ್ಲ ಈಗ ಆಫೀಸ್ನಾಗ.
ನಮ್ಮ ನಮ್ಮ ಇಲಾಖೆಯಿಂದ ಫಾಲ್ಟ್ ಆಗೈತಿ, ಇಂತಲ್ಲಿ ಇಂತಲ್ಲಿ ಪ್ರೊಸೀಜರ್ ಲ್ಯಾಪ್ಸ್ ಆಗೈತಿ ಅಂತ ನಾವು ಸರಿ ಮಾಡ್ಕೊಳ್ಳೋಕೆ ರೆಡಿ ಅದಾವು.
ಏ ಅವ್ರು ಸರಿ, ನೀವು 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 ಕೊಟ್ಟಿರಿ, ಅವ್ರು ತಗೊಂಡಿದಾರ ಅಲ್ರಿ.
ಸುಳ್ಳ ಗುದ್ದಾಡೋದ ಅವಶ್ಯಕತೆ ಇಲ್ಲ ಸರ್. ಹೌದ್ರಿ, ಆ ಟ್ಯಾಕ್ಸ್ ಅನ್ನ ಸರ್ಕಾರ ಕಟ್ಟಬೇಕಿತ್ತು ನಾ ಕಟ್ಸಕ್ ರೆಡಿ ಸರ್ ನಮ್ಮ ಇಲಾಖೆಯಿಂದ. ಮತ್ ಇವ್ರು ಕಟ್ಟಬೇಕಿತ್ತಂದ್ರೆ
ಹಂಗಲ್ರಿ,
ಇಲಾಖೆಯಿಂದನೇ ಕಟ್ಟಬೇಕು. ಹೌದು
ಇವ್ರು ಕಟ್ತಾರ, ಅದು ಹೇಳೋಣ ಅವ್ರ ಪಬ್ಲಿಕ್ಗೆ, ನೀವು ತಗೊಂಡಿರಪ್ಪ ಕಟ್ಟಬೇಕಂತ ಹೇಳಿ ಸರ್.
ಒಂದ್ ಲೆಟರ್ ಇಶ್ಯೂ ಮಾಡ್ಬಿಡಿ ಸರ್, ಮುಗಿದೋಕೈತಿ.
ತಗೋರಿ, ಮೂರು ಎಂಡಸ್ಮೆಂಟ್ ಹಾಕ್ರಿ ಅವ್ನು.
ಸರ್, ನಾವು ಟ್ಯಾಕ್ಸ್ ಕಟ್ಟಕ್ ರೆಡಿ ಇಲ್ಲ. ಯಾಕೆ ಅಂತಂದ್ರೆ
ಸರ್, ನಾ ಹೇಳ್ತೀನಿ ಒಂದು ನಿಮಿಷ.
ಏ ಇವ್ರು ಕಟ್ಸಾಕ್ ರೆಡಿ ಅದಾರ್ರಿ.
ಏ, ನೀವು ಮಾತಾಡ್ಬಿಡ್ತಾರೆ ಸರಿ, ಅವ್ರು ಮಾತಾಡ್ಲಿ, ನೀವು ಒಂದೀಟ್ ಸುಮಿತ್ ಬಿಡಿ ಸರ್.
ನೀವು ರೆಡಿ ಮಾಡ್ತಾ ಇದ್ದಾರಾ ಇಲ್ಲ ಹೇಗೆ
ನಾವು ಟ್ಯಾಕ್ಸ್ ತುಂಬಾ ಎಂಡಸ್ಮೆಂಟ್ ಕೊಡ್ತಾರಲ್ಲ.
ಸರ್? ಆರು ತಿಂಗಳಿಂದ ಇಲ್ಲದೆ ಇರೋದು ಇವತ್ತು ಯಾಕೆ ಕೊಡ್ತಾ ಇದ್ದೀರಾ? ಆರು ತಿಂಗಳಿಂದ ಆರು ತಿಂಗಳ ಹಿಂದೆನೇ ಹೇಳ್ಬೋದಿತ್ತಲ್ಲ ಈ ಮಾತನ್ನ. ಎಂಡಾಸ್ಮೆಂಟ್ನ ಆರು ತಿಂಗಳ ಹಿಂದೆನೇ ಕೊಡ್ಬೋದಿತ್ತಲ್ಲ
ಅಲ್ಲ, ಪೇಪರ್ ಅವಕ್ಕೆ ಇನ್ಶೂರೆನ್ಸ್ ಅದು ಯಾರು ಮಾಡ್ಬೇಕದು?
ಸರ್. ನೀವು ಅವತ್ತೇ ಹೇಳ್ಬೇಕಾಗಿತ್ತು ಅವ್ರಿಗೆ.
ಅವತ್ತು ಹೇಳಿದೆವು ನಾವು, ನಿಮ್ಗೆ ಹೇಳಿದೆವು.
ಸರ್, ನೀವು ಇದೆ ಅದು ಇನ್ಸೂರೆನ್ಸ್ ಇದೆ, ಈ ಗಾಡಿದು ಸ್ಕ್ರ್ಯಾಪ್ ಮಾಡ್ತೀನಿ ಅಂತ ಹೇಳಿದ್ರಿ.
ಅಲ್ಲ, ನಿಮ್ಗೆ ಹೇಳಿದೆವು.
ಇವತ್ತು ನೋಡಿದ್ರೆ ಎಂಡಾಸ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ.
ಏ ಅದ್ರದ್ದು ಏನಂತಂದ್ರೆ ಈಗ ಎಲ್ಲ ಟ್ಯಾಗ್ ಹೋಯ್ತು, ಏನಂತರು ಎಂಡಸ್ಮೆಂಟ್ ಕೊಡ್ತಾನಲ್ಲ ಈಗ, ಕ್ಲಿಯರ್ ಆಗಿ ಕೊಡ್ತಾನಲ್ಲ ಈಗ ಒಂದ್ ತಾಸ.
ಸರ ಸರ ಎಕ್ಸೈಸ್ದಾಗಿನ್ನು ಗಾಡಿ ಪರಿಶೀಲನೆ ಮಾಡೋದು ಮುಂದೆ ಮೂರು ಗಲ್ಲಿದು ಐತೋ ಏನು ಎರಡು ಗಲ್ಲಿದು ಐತೋ ಅನ್ನೋದು ಗುರ್ತಾಗಲಿಲ್ಲ ಸರ್ ನಿಮ್ಗೆ.
ನಿಮ್ಮ ಇನ್ಸ್ಪೆಕ್ಟರೇ ಮಾಡ್ಬೇಕಾಗಿತ್ತು ಅದನ್ನ.
ಇನ್ಸ್ಪೆಕ್ಷನ್ ಮಾಡೋದು ಮುಂದೆ ನಿಮ್ಗೆ ಗುರ್ತಾಗಲಿಲ್ಲ?
ನಿಮ್ಮ ಇನ್ಸ್ಪೆಕ್ಟರ್ ಯಾರು, ಅವ್ರನ್ನ ಕರೆಸ್ರಿ ಈಗ.
ಇನ್ಸ್ಪೆಕ್ಷನ್ ಮಾಡಿದಾರೆ ಯಾರು ಸರ್ ಅದು?
ಅವ್ರದ್ದು ಅವ್ರ ಕಡೆನೇ ಲಿಸ್ಟ್ ಇರ್ತೈತೆ, ಅದು ಯಾರು ಮಾಡಿದಾರ ಅಂತ ಹೇಳಿ.
ಹಾಂ, ಈಗ ನೀವು ಮಾಡಿಲ್ಲ ಸರ್ ಅದು?
ಅಲ್ಲ, ಅವರು ಯಾರಿಲ್ಲ.
ಇಲ್ಲ, ಇನ್ಸ್ಪೆಕ್ಷನ್ ನೀವು ಮಾಡಿಲ್ಲ, ನೀವು ಮಾಡಿಲ್ಲ.
ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ
ಹೌದಿಲ್ಲ, ಮತ್ತೆ ಅದೇ ಹೆಂಗ್ ಸಾಲ್ವ್ ಮಾಡಿದ್ರು
ಇನ್ಸ್ಪೆಕ್ಟರ್
ಇನ್ಸ್ಪೆಕ್ಟರ್ ಮಾಡ್ಯಾರ ರೀ. ಓಕೆ, ಆಯ್ತು ರೀ, ಆಯ್ತು.
ಅಲ್ಲ, ಈಗ ನಾವು ಯೂಸ್ ಮಾಡ್ತೇವೆ.
ಗೊಡ್ಚಿ ಗೊಡ್ಚಿಯವರು ಪಾಪ ಅವ್ರ ಗಂಡ ಅವ್ರು ತೀರ್ಕೊಂಡಾರ.
ಹಾಂ,
ಹಾಂ, ಅವರು ಹೆಸರಲ್ಲೇ ಆಗಬೇಕು ಅನ್ನೋದು ಗಾಡಿ ಹೆಂಡತಿಯವ್ರ ಹೆಸರು ಆಗಬೇಕು. ಹಾಂ, ಅವ್ರ ಮೈದ್ನ ಹೆಸರಲ್ಲೇ ಆಗಿದೆ ಅಂತ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅವ್ರದ್ದು ನಾ ಪೇಪರ್ಸು ಅವ್ರದ್ದು ಏನಾಗೈತಿ, ಯಾರು ಅವ್ರದ್ದು ಪೇರೆಂಟ್ಸ್ ಇದ್ದವರು ಅವ್ರದ್ದು ಡೆತ್ ಆಗೈತೆ ಅಂತೇಳಿ ಹಿಂದಾಡ್ಸಿ ನಮ್ಗೆ ಗೊತ್ತಾತದ. ಇವ್ರು ಬಂದು ಅರ್ಜಿ ಕೊಟ್ಟಿದ್ದಾಗ ಆ ಪ್ರಕಾರ ಅವ್ರಿಗೆ ಏನು ಮಾಡಿದ್ರು ಪರಿಶೀಲನೆ ಮಾಡಿ ನಮ್ಗೆ ಯಾವ್ಯಾವ ನಾವು ಅವ್ರಿಗೆ ಕೊಡಬೇಕು ಅಂತೇಳಿ ಕಾಸು ಅವ್ರು ಕೇಳಿದರು. ಆ ಪ್ರಕಾರ ರೆಕಾರ್ಡ್ಸ್ ಎಲ್ಲ ಸರ್ಟಿಫೈ ಮಾಡಿ ಕೊಟ್ಟಿದ್ದೆ ನಾನು.
ಹಾಂ ಸರ್.
ಮತ್ತೆ ಸಹಿ ಫೋರ್ಜರಿ ಆಗೈತೆ ಅಂತ ಅಪವಾದನೆ ಕೊಡತ್ತಿದ್ದಾರೆ ನಿಮ್ಮಲ್ಲಿ.
ಫೋರ್ಜರಿ ಸಹಿ ಮಾಡಿ ಮಾಡ್ಯಾರ ಅಂಥೇಳಿ ಅಪವಾದ ಮಾಡತ್ತಾರ ಸರ್ ಅವರು.
ಅಪಾದನೆ ಯಾರು ಫೋರ್ಜರಿ ಆಗೈತೆ ಅನ್ನೋದು ಯಾರು ವಿಚಾರ ಮಾಡೋರು ಅಲ್ರಿ, ಯಾರು ಮಾಡೋರು ಅದನ್ನು
ಅವ್ರು ಯಾರು ಬಂದಿದ್ದು ಸರ್ ಅವರು?
ನೀವೇ ಮಾಡ್ಬೇಕು.
ಫೋರ್ಜರಿ?
ನೀವೇ ಮಾಡ್ಬೇಕು ಸರ್ ಅದು.
ಅಲ್ಲಲ್ಲ, ನಾವೇ
ಸಹಿ ಯಾರ್ದೈತೆ ಅನ್ನೋದು ನೀವು ಪರಿಶೀಲನೆ ನೀವು ಮಾಡ್ಬೇಕಲ್ಲ ಸರ್.
ಅಲ್ಲ, ಹಾಂ ತಾನೆ ಅದನ್ನು ಯಾವುದೋ ದೃಢೀಕರಣ ಪತ್ರ ಅವ್ರಿಗೆ ಕೊಟ್ಟಿದ್ದೇನೆ.
ನೀವೇ ಪರಿಶೀಲನೆ ಮಾಡ್ಬೇಕು ಅದು. ಸಹಿ ಯಾರ್ದೈತೆ ಅನ್ನೋದು ನೀವೇ ಮಾಡ್ಬೇಕು. ಹಾಂ ಸರ್.
ಅವ್ರಿಗೆ ಏನಾಗೈತಲ್ಲ ಪೇಪರ್ಸ್ ಟ್ವೆಂಟಿ ನೈನ್ ಅಂತ
ನಿಮ್ಗೆ ಅವ್ರ ಸಹಿ ಅದು ಫೋರ್ಜರಿ ಆಗೈತೆ ಅಂತ ನಿಮಗೆ ಗೊತ್ತಾಗ್ಲಿಲ್ಲ ಸರ್?
ಯಾರಿಗೆ
ನಿಮಗೆ
ನಿಮಗೆ ಸರ್?
ಅಲ್ಲ, ಅದನ್ನ ಅರ್ಜಿ ಅವ್ರಿಗೆ ಏನು ಅರ್ಜಿ ಕೊಟ್ಟಿದ್ರು ಅವ್ರು ಕೊಟ್ಟಿದ್ದೇನೆ, ರೆಕಾರ್ಡ್ ಕೊಟ್ಟಿದ್ದೇನೆ ನಾನು. ಯಾರು ನಮ್ಮಲ್ಲಿಂದ ನಮ್ಮ
ಈಗ ಮಿನಿಮಮ್ ಒಂದು ವರ್ಷ ಆತಂತ ಅವ್ರು ಅಡ್ಡಾಡಕತ್ತಿಲ್ಲಿ, ಯಾವುದೇ ರೀತಿ ನೀವು ಅವರಿಗೆ ಸ್ಪಂದಿಸ್ತಾ ಇಲ್ಲ ಅಂತ, ಮತ್ತು ಯಾರೋ ಹಿರಿಯರು ಬಂದು ಬಗೆಹರಿಸಿ ಹೋಗ್ಯಾರಂತ.
ಹ್ಞೂ
ಅವ್ರದ್ದು ಏನೈತಿ ಹೆಸರಲ್ಲಿ ಅವ್ರ ಗಾಡಿ ಅವ್ರದ್ದು ಪಾಪ
ಅವ್ರದ್ದು ಹಿರಿಯರ್ದು ಬಗ್ಗಿದು ಅವ್ರದ್ದಲ್ಲ, ನಾವು ಏನು ನಾವು ಹೆಂಗೆ ಮಾಡಕ್ಕೆ ಬರ್ತದೆ?
ಅದ ರೀ. ಈಗ ಹಿರಿಯರ ಮುಂದೆ ನೀವು ಬಗೆಹರಿಸಿರಂತ ಮಾಡಿಸಿ ನಾವು ಕಳಿಸ್ತೇವೆ ಅಂತೇಳಿ, ಇಲ್ಲ ಅವ್ರದ್ದು ಏನೈತಿ ನಾವು ಮಾಡಿಕೊಡ್ತೇವೆ ಅಂತೇಳಿ ಹಿರಿಯರ ಮುಂದೆ ನೀವು ಬಗೆಹರಿಸಿ ಕಳ್ಸಿರಂತ.
ಅಲ್ಲ, ಹಿರಿಯರ ಮುಂದೆ ನಾವೇನು ಹಾಂ ಏನಂತ
ಅವ್ರದ್ದು ಯಾರ ಹೆಸರಲ್ಲಿ ಇದು ಗಾಡಿ, ಅವ್ರದ್ದು ಏನೈತಿ ಅವ್ರಿಗೆ ನಾವು ಕೊಟ್ಟು ಕೊಡ್ತೀವಿ ಅಂತೇಳಿ ನೀವು ಮಾಡಿರಿ.
ಇವರು ಅರ್ಜಿ ಕೊಟ್ಟರು, ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದೆ ನಾನು. ಯಾರಿಗೆ? ಈ ಇಬ್ಬರಿಗೂ ಕೊಡ್ಬೇಕಾಕತ್ ನಾವು ಒಂದು ಡೇಟ್ ಕೊಟ್ಟು ಹಿಯರಿಂಗ್ ಅವಾಗ ಕೊಟ್ಟಿದ್ದೆ ಒಂದು ಡೇಟ್, ಅದು ಗೊತ್ತಿಲ್ಲ, ಅದು
ಯಾವಾಗ ಕೊಟ್ಟಿರಿ ನೋಟಿಸ್ ನೀವು?
ಅವು ಏನು
ಕೊಟ್ಟಿದ್ದೆ.
ಒಂದು ವರ್ಷಲಿಂತ್ರ ಒಂದು ವರ್ಷ ಆಯ್ತಂತ
ಇಲ್ರಿ ಅನ್ನಾರ.
ಹ್ಞೂ ಒಂದು ವರ್ಷ ನಂತರ ಅವರು ಬಂದರು, ಅವರು ಹೇಳಿದರು, ಅವರು ಅವರು ಮಾತಾಡ್ಕೊಂಡರು.
ಸರ್. ಇದೇ ರೀತಿ ಈಗ ಯಾರ್ದಾರ ಗಾಡಿ ಯಾರ ಹೆಸರಲ್ಲಿ ಮಾಡ್ಬೋದಾ?
ಮಾಡಕ್ಕೆ ಬರೋದಿಲ್ಲ ಹಂಗೆ.
ಮತ್ತು ಮಾಡೋಕೆ ಬರೋದಿಲ್ಲ ಅಂತೇಳಿ ಈ ಗಾಡಿ ಹೆಂಗೆ ಅವ್ರ ಹೆಸರಲ್ಲಿ ಆಯಿತು
ಅದೇ ಅವರು ಅರ್ಜಿ ಕೊಟ್ಟಿದ್ದಾರೆ, ಅದೇನು ನೋಡಿ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದಲ್ಲ.
ಸರ್? ಒಂದು ವರ್ಷ ಆಯಿತು ಪಾಪ, ಅವ್ರು ಬಡವರು, ಅವ್ರ ಗಂಡ ತೀರ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವ್ರಿಗೆ ಸಣ್ಣ ಸಣ್ಣ ಮಕ್ಳು ಅದಾವ.
ಸಣ್ಣ ಸಣ್ಣ ಮಕ್ಳು ಅದಾರ ಇಬ್ರು.
ಹಾಂ, ಈಗ ನಾಮಿನಿ ನಾಮಿನಿ ಅವರು ಅವರೇ ಇರಬೇಕು.
ಅವ್ರ ಗಾಡಿ
ಹಾಂ, ಅವ್ರ ಮೈದ್ನ ಹೆಂಗೆ ನಾಮಿನಿ ಹಾಕ ಸರ್?
ಹ್ಞೂ
ಈಗ ಅವ್ರ ಗಾಡಿ ಅವ್ರ ಹೆಸರಲ್ಲೇ ಮಾಡಿಕೊಡ್ತೀರ ಸರ್?
ತಾವು ಹ್ಯಾ
ಇಲ್ಲ, ಅದನ್ನ ಪರಿಶೀಲನೆ ಮಾಡ್ತೇವೆ. ಅದನ್ನು ಹಂಗೆ ಇದನ್ನ ಮಾಡಕ್ಕೆ ಬರೋದಿಲ್ಲ. ಅದು ಒಂದು ವರ್ಷ ಆತೀಗ ಅದು ಲೆಂತು, ಅದು ಇಷ್ಟ ಇದನ್ನ ಮಾಡೋಕ್ಕಾದ್ರೆ ಆಗಲ್ಲ, ಅದು
ಸರ, ಈಗ ಗಂಡ ಗಂಡ ಸತ್ತ ಮ್ಯಾಗ ವಾರಸ ನೋಡ್ಕೊಂಡ್ ಕೇಸಿ ಅವ್ರದ್ದು ಇದಕ್ಕೆ ಬರ್ತೈತೆ, ಮಾಡ್ಬೇಕು ಅದನ್ನ.
ಮಾಡ್ಬೇಕು, ವಾರಸ ಮಾಡ್ಬೇಕು.
ಆ ವಾರಸ ಇಲ್ಲಾರ್ದ ಮೈದನಿಗೆ ಹೋಗ ಹೋಗಾಕಿಲ್ಲ.
ಹ್ಞೂ
ಮತ್ತು ಅದನ್ನೇ ಯಾವ ಥರ ಮಾಡಿದ್ರಿ ನೀವು?
ಅದೇ ಹಿಂದಾಗೈತೆ, ಅದು
ಹಿಂದೆ ಆಗೈತೆ ಅಂದ್ರೆ ನೀವು ಇದ್ದಾಗ ಆಗಿತ್ತು, ಬೇರೆ ಇದ್ದಾಗ ಆಗಿತ್ತು?
ಹೇಳಕತ್ತೀನಿ.
ಎರಡ್ ಸಾವಿರ ಹದಿನೆಂಟರ ಆಯ್ತು ಅಂತ ಹೇಳ್ತಾರೆ. ಮಂದಿ ಕಡೆ ಕೇಳಿಸ್ರ ಆಗಾಗೈತೆ ಅಂತ ಹೇಳ್ತಾರೆ. ಇವ್ರು ಇದ್ದಾಗ ಆಗಿಲ್ಲ ಅಂತ ಅದೇನೋ ಗಾಡಿ ರೀ ಹೇಳ್ತಾರೆ. ಯಾರ ಕಡ್ಸಿಂದ ಹಚ್ಚಿ ಫೋನ್ ಹಚ್ಚಿ ಕೇಳಿಸಿರಿ,
ಹ್ಞೂ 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 ಸರ್, ಈಗ ಮುಂದೆ ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಮೊದ್ಲಾಗೈತ್ರಿ ಅಂತ ಹೇಳ್ತಾರೆ.
ಅದನ್ನು ಪರಿಶೀಲನೆ ಮಾಡ್ತೇವೆ, ಅರ್ಜಿ ಕೊಡ್ರಿ ಅಂತ ಹೇಳಿದ್ವಲ್ಲ ಈಗ.
ಒಂದು ವರ್ಷಲಿಂತ್ರ ಪರಿಶೀಲನೆ ಮಾಡತ್ತೀರಿ ಸರ್, ಇನ್ನೂ ಮಟನ ಅವ್ರ ಕೆಲಸ ಆಗವಲ್ತು.
ಈಗ ಇನ್ನೂ ಎರಡು ದಿನ ಟೈಮಿಂಗ್ ಬೇಕು ಸರ್.
ಎದ್ರದ್ದು
ಈಗ ಅವರು ಅರ್ಜಿ ಕೊಟ್ಟು ಹೋದ್ಮೇಲೆ ಇನ್ನೂ ಎರಡು ದಿವಸ ಟೈಮಿಂಗ್ ಬೇಕು.
ಈಗ ಏನು ಅವ್ರಿಗೇನು ಬೇಕು?
ಈಗ ಆ ಗಾಡಿ ಏನು ಅಡ್ಡಾಡ್ತೈತಮ್ಮ, ಚಲೋ ಐತಿ.
ಅಡ್ಡಾಡತ್ ಬ್ಯಾಡಗಿ ಹೊಡಿತೈತಿ.
ಈಗ ಅದನ್ನ ಪರ್ಸಲಿ ಅವ್ರ ಹೆಸರಲ್ಲಿ ಆಗಿ ಕೊಡು ಆಗಿ ಬರಾಕ್ ಇನ್ನೂ ಎಷ್ಟು ದಿನ ಟೈಮಿಂಗ್ ಬೇಕು? ಈಗ ಅವ್ರ ಹೆಸರಲ್ಲಿ ಆಗ್ಬೇಕಂದ್ರೆ
ಅದಲ್ಲ, ಅವ್ರ ಅರ್ಜಿಯಾರ ಕೊಡ್ಬೇಕಲ್ಲ, ಏನಂತೇಳಿ ಕೊಡ್ಬೇಕಲ್ಲ ಈಗ ಅವ್ರು.
ಒಂದ್ ಎರಡು ವರ್ಷ ಹೋಗುದ್ರಿ ಅದು ಪರಿಶೀಲನೆ ಆಗಿ ನನ್ನ ಹೆಸರು ಬರ್ಬೇಕಾರ. ಈಗ ಒಂದ್ ವರ್ಷ ಅಡ್ಡಾಡ್ಯಾಣ, ಇನ್ ಎರಡು ವರ್ಷ ಅಡ್ಡಾಡ್ಬೇಕ್ರಿ ನಾನು.
ಸರ್, ನೊಂದವ್ರಿಗೆ ಪಾಪ.
ನಾ ಅಡ್ಡಾಡಕತ್ತ ಒಂದ್ ವರ್ಷ ಆತ್ರಿ ದೀಪಾವಳಿಗೆ ರೀ.
ಎಷ್ಟು ದಿನ ಆತಮ್ಮ?
ಒಂದ್ ವರ್ಷ ಆತ್ರಿ ನಾ ಅಡ್ಡಾಡಕತ್ತ. ಅವ್ರ ಕರ್ಕೊಂಬ, ಇವ್ರ ಕರ್ಕೊಂಬ, ನಿಮ್ಮ ಅವ್ರ ಕರ್ಕೊಂಬ, ನಿಮ್ಮ ಅತ್ತಿನ ಕರ್ಕೊಂಬ, ಹಿರಿಯರ್ ಕರ್ಕೊಂಬ ಅಂತ ಇದನ್ನ ಹೇಳ್ತಾರ.
ನಿಮ್ಮ ಗಂಡನ ಗಾಡಿ ನಿಮಗೆ ಆಗ್ಬೇಕು, ಮತ್ತೆ ಅವ್ರ ಮೈದನಿಗೆ ಹೆಂಗ್ ಆಕೈತಿ? ನಿಮ್ಮ
ಅದ ಹೆಂಗ್ ಮಾಡ್ಯಾರ ಮಾಡ್ಯಾರ ನೋಡ್ರಿ, ನಮ್ಗೆ ಗೊತ್ತಿಲ್ಲ.
ಫೋರ್ಜರಿ ಸಹಿ ಮಾಡ್ಯಾರ.
ನನ್ನ ಗಂಡ ಬಿಟ್ಕೊಟ್ಟಾನ ಅಂತ ಹೇಳ್ತಾರೆ, ಸತ್ತ ಹೆಂಗ್ ಬಿಟ್ಕೊಡ್ತಾನ್ರಿ?
ಅವ್ರ ಸಹಿ ಐತಮ್ಮ?
ಐತ್ರಿ.
ಫೋರ್ಜರಿ ಸಹಿ, ಅವ್ರ ಸಹಿ ಬೇರೆ, ಇವ್ರ ಸಹಿ ಬೇರೆ ಐತ್ರಿ ಪೈಲೆ.
ತೀರ್ಕೊಂಡ ಮೇಲೆ ಮಣ್ಣು ಉತ್ತರ ಐತಿ ನೋಡ್ರಿ, ಎಲ್ಲ ಇಲ್ಲಿ ಡಾಕ್ಯುಮೆಂಟ್ಸ್ ಇದಾವ ನೋಡ್ರಿ ಕೊಟ್ಟೆ.
ರೊಕ್ಕ ಕೊಡೋ ಸಂಧಾನ ಮಾಡಿಸಿದ್ರೆ ಅದನ್ನು ಮಾಡಿಸಿದ್ರೆ ಒಳ್ಳೆ ವಾಪಸ್ ಅವ್ರು ಯಾರು ಬಂದಿಲ್ಲ ಇಲ್ಲಿ.
ಯಾವ ಗಾಡಿ ಅದು?
ಕೃಷಿ
ಗಾಡಿ ಐತ್ರಿ.
ಕೃಷಿ ಗಾಡಿ. ಎಷ್ಟು ವರ್ಷದ ಐತಿ?
ಎಷ್ಟು ವರ್ಷದ ಐತಿ? ಏಳು ಹತ್ತು ವರ್ಷದ ಇರ್ಬೇಕು.
ಕಾಲೇಜಿನಲ್ಲಿ ಒಂದು ವೆಹಿಕಲ್ ತಗೋ ಸವಾಲಿನೊಳಗೆ ತೊಗೊಂಡಿವಿ. ತೊಗೊಂಡ ಪ್ರಕಾರ ಅವ್ರು ಏನೈತಿ, ಅವ್ರ ಪ್ರೊಸೀಜರ್ ಪ್ರಕಾರ ಅವರು ಡಾಕ್ಯುಮೆಂಟ್ಸ್ ಕೊಟ್ರು. ಆಮೇಲೆ ನಾವು ಬಾಂಡ್ ಬರೆದು ಕೊಟ್ಟಿವಿ ನಾವು ಅವ್ರಿಗೆ. ಬಾಂಡ್ ಬರೆದು ಕೊಟ್ಟ ಮೇಲೆ ಅವ್ರಂತೆ ಡಾಕ್ಯುಮೆಂಟ್ಸ್ ಕೊಟ್ಟರು. ನಾವು ಇಲ್ಲಿ ತಂದು ಕೊಟ್ವಿ. ಮೂರು ತಿಂಗಳಾತ್ರಿ ಅಡ್ಡಾಡಕತ್ತಿ. ಮೂರು ತಿಂಗಳಿದ್ದಾನೆ ಏನೈತಿ, ಇವತ್ತು ಬರ್ರಿ, ನಾಳೆ ಬರ್ರಿ, ನಾಡ್ದು ಬರ್ರಿ.
ಯಾರು?
R T O officer madam ಕಡೆಗೆ ಮೂರು ತಿಂಗಳು ಇಟ್ಕೊಂಡ್ರಿ. ಅದನ್ನು ನೋಡಾಕನ ಹುಡುಕಾಕತ್ತಿದ್ರು ಮತ್ತೆ ಆ ಟ್ರಿಜರಾಗ ಐತ್ರಿ, ಈ ಟ್ರಿಜರಾಗ ಐತಿ ಅಂತೇಳಿ. ಅದು ಸಿಗಲಿಲ್ಲ. ಸಿಗಲಾರ್ದಕ್ಕೆ ಏನೈತೆ ನೋಡ್ರಿ, ಇದನ್ನ ಮಾಡಿದ್ರು ಅವರು. ಆಯ್ತು ರೀ ಸಾಹೇಬ್ರ, ಹಬ್ಬ ಆಗಲಿ ಅಂತೇಳಿ ಇವ್ರು ಹೇಳಿದ್ರು. ಇವ್ರಿಗೆ ನಾಲ್ಕು ಸಲ ಭೇಟಿ ಆದ ಆರ್ ಟಿ ಓ ಸಾಹೇಬ್ರಿಗೆ. ಮಾಡಬೇಡ್ರಿ, ಮ್ಯಾಲೆ ಎತ್ತಕಂದ್ರೆ ನನ್ನ ತ್ರಾಸ ಆಕ್ಕೈತಿ, ಕೈ ಮುಗಿತೀನಿ ನಿಮಗಂತ ಮೇಡಮ್ಗೆ ಅಂದೀನಿ, ಸಾಹೇಬ್ಗಳಿಗೆ ಕೈ ಮುಗಿತೀನಿ ಅಂತ ಹೇಳೀನಿ ಆರ್ ಟಿ ಓ ಸಾಹೇಬ್ರಿಗೆ. ಆದರೂ ಏನೈತಿ ಮಾಡಕ್ಕೆ ತಯಾರಿಲ್ಲ. ಆ ಪ್ರಕಾರ ಅಂತೀನಿ ಇವತ್ತು ನಾವು ಒಳಕ್ಕೆ ಎಕ್ಸೈಸ್ ಸಾಹೇಬ್ರನ್ನ ಕರ್ಕೊಂಬಂದೀವಿ ಇಬ್ರು, ಇನ್ಸ್ಪೆಕ್ಟರ್ನ, ಸಿ ಪಿ ಐ ಸಾಹೇಬ್ರನ್ನ ಅವ್ರನ್ನ ಕರ್ಕೊಂಬಂದು ಒಳಗೆ ಕುಂತ್ಕೊಂಡಿ ನಾನು. ನನ್ನ ಸಹಿ ಏನಾದರೂ ನಮ್ಮದು ಡಾಕ್ಯುಮೆಂಟ್ ಸಹಿ ಮಾಡಿಸ್ಕೊಡುವಲ್ರಿ.
ಯಾವ ಕಾರಣಕ್ಕೆ ಹಿಂಗೆ ಮಾಡ್ತಿದಾರೆ?
ಯಾಕೆ ಮಾಡಕತ್ತಾರ ನಮ್ಗೆ ಗೊತ್ತಿಲ್ಲ ಅದು. ಅವ್ರು ಏನೈತೆ ರೊಕ್ಕ ಕೇಳಕತ್ತಾರೋ ಏನು ಮಾಡಕತ್ತಾರೋ, ಅದ್ರ ಸಲುವಾಗಿ ಏನಾರು ಮಾಡಕತ್ತಾರೋ ನಮಗೂ ಗೊತ್ತಾಗಲ್ದು. ಅದನ್ನಾರ ಹೇಳಿದ್ರೆ ಅದನ್ನಾರ ಮಾಡ್ತಿದ್ವಿ ನಾವು. ಯಾಕಂದ್ರೆ ನಾವು ಬಡ ಸುಳೆ ಮಕ್ಳು.
ಅಂದ್ರೆ ಮಂದಿ ಹೋದ್ಮ್ಯಾಗ ಮಾಡೋರು.
ಇಲ್ಲ, ನಾ ಮಾಡೋದು ನಾ ಹೇಳೋದು ನನ್ನ ಮಂದಿದ್ದಾಗ ಮಾಡೋದು.
ಸರ್ ಸರ್ ನಮ್ದು ಒಂದೇ ಒಂದು ಈ ಅಬಕಾರಿ ಅವ್ರಿಗೆ ಒಂದು ಕ್ವಶನ್. ಈಗ ನೀವು ಎಸ್ ಎಸ್ ವಿ ಸವಾಲ್ದಾರರಿಗೆ ಅವ್ರು ತಗೊಂಡ್ರು ಓಕೆ, ಆದ್ಮೇಲೆ ಎಸ್ ಎಸ್ ವಿ ಸವಾಲ್ದಾರರು ನಾಲ್ಕು ಸಾವಿರ ರೂಪಾಯಿ ಕಟ್ಟಿದ್ರು ನಿಮ್ಗೆ, ಒಂದೊಂದು ವೆಹಿಕಲ್ಗೆ ಎರಡ್ ಸಾವಿರ ರೂಪಾಯಿ ಕಟ್ಟಿದ್ರು.
ಹಾ.
ಅದನ್ನ ರಿಫಂಡ್ ಮಾಡ್ಲಿಲ್ಲ.
ಅದನ್ನ ಮುಟ್-
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಕೇಳೋ ಕ್ವಶನ್ ಇನ್ನೂ ಮುಗ್ದಿಲ್ಲ. ಈಗ ನಿಮ್ದು ಅವರು ಇಷ್ಟು ನಿ- ದಿನದೊಳಗೆ ತಗೋಬೇಕಾಗಿತ್ತು, ತಗೋಲಿಲ್ಲ. ಅವ್ರದ್ದು ನೀವು ಆಕ್ಷನ್ ಮಾಡ್ಕೊಂಡ್ರಿ ಎರಡ್ ಸಾವಿರ.
Yes, yes, ಹೌದು ಹೌದು, ನಿಮ್ಗೆ ಇವ್ರು ಹೇಳ್ತಿದ್ದೆ.
ಸರ್, ನಾನು ಅಲ್ಲ, ಯಾವುದೇ ಒಬ್ರದಾಗ್ಲಿ ಅದೇ ತರ ಈಗ ಆರು ತಿಂಗಳಾಯ್ತು ಅವ್ರ ಗಾಡಿ ತಗೊಂಡು.
ಇಲ್ಲ, ಗೊತ್ತ- ಹೇಳ್ತೀನಿ ಬನ್ನಿ ಸರ್. ಹೌದು ಹೌದು ಹೌದು. ಓಕೆ ಓಕೆ ಹಾಂ
ಅವರು ಗೌರ್ಮೆಂಟ್ಗೂ ಎರಡು ಮೂರು ಕಡೆ ಫೈನ್ ಕಟ್ಟಬೇಕಾಗಿದೆ.
ಹೌದು.
ಒಂದು ಆರ್ ಟಿ ಒಗೆ, ಒಂದು ಅಬಕಾರಿಗೆ, ಇನ್ನೊಂದು ಪೊಲೀಸ್ ಇಲಾಖೆಗೆ.
ಹ್ಞೂ ಓಕೆ ಓಕೆ
ಪೊಲೀಸ್ ಇಲಾಖೆಗೆ ಯಾಕೆಂದ್ರೆ ಅವ್ರ ಹತ್ರ ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ, ಒಂದೊಂದು ಸಾವಿರ ಫೈನ್ ಹಾಕಿದ್ದಾರೆ.
ಎಸ್ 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 ಹ್ಞೂ
ಅದನ್ನ ಯಾರು ಕಟ್ತಾರೆ ಸರ್? ನೀವು ಮೂರು ಇಲಾಖೆ ಕೂಡಿ ಅದು ಸರ್, ಒಬ್ಬ ಪಬ್ಲಿಕ್ ಮೂರು ಇಲಾಖೆಯಿಂದ ಗೌರ್ಮೆಂಟ್ ಇಂದ ಸಫರ್ ಆಗ್ತಾ ಇದ್ದಾನೆ.
ಅಲ್ಲ ಅಲ್ಲ, ಒಂದು ಒಂದು ನಿಮಿಷ, ನಾವು ಹೇಳ್ತೇನೆ ನಾನು. ಹ್ಞೂ
ಅದು ಆ, ಸರ್ಕಾರದ ತಪ್ಪ ಇಲ್ಲ ವೆಹಿಕಲ್ ತಗೊಂಡವ್ರ ತಪ್ಪ, ವೆಹಿಕಲ್ ಹರಾಜು ಮಾಡಿದವ್ರ ತಪ್ಪ, ಆಮೇಲೆ ಅದನ್ನ ವ್ಯಾಲ್ಯೂಯೇಷನ್ ಮಾಡಿದವ್ರ ತಪ್ಪ?
ಅಲ್ಲ, ಈಗ ವೆಹಿಕಲ್ ಹರಾಜು ಪ್ರಕ್ರಿಯೆಯಲ್ಲಾಗಿರ್ಬೋದು ಅಥವಾ ಅದನ್ನು ನಿಮಗೆ ಡಾಕ್ಯುಮೆಂಟ್ ಅನ್ನ ಸರಿಯಾದ ಟೈಮ್ಗೆ ನಿಮಗೆ ಟಿ ಒ ಫಾರ್ಮ್ ತಪ್ಪು ತರಿಸ್ಕೊಡುವವರೆಗೂ ಜವಾಬ್ದಾರಿ ನಮ್ಮ ಇಲಾಖೆದಿತ್ತು. ಅದನ್ನ ನಾವು ಮಾಡಿದ್ದೀವಿ. ಅದರೊಳಗಡೆ ಏನಾದರೂ ತಮಗೆ ತೊಂದರೆ ಆಗಿದ್ರೆ ಅಥವಾ ಡಿಲೇ ಆಗಿದ್ರೆ ಅದ್ರ ಬಗ್ಗೆ ನನ್ನನ್ನು ಕೇಳ್ಬೋದು. ಅಲ್ಲಿ ಅಲ್ಲಿವರೆಗೂ ಒಟ್ಟು ನನ್ನ ವ್ಯಾಪ್ತಿ.
ಸರ್.